Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಭತ್ತದ ಹೊಟ್ಟು ಅಂತಂದರೆ ರೈಸ್ ಹಸ್ಕ್ನ ಒಂದು ಅದ್ಭುತ ಉಪಯೋಗಗಳ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ದಯವಿಟ್ಟು ಮರಿಬೇಡಿ. ನೋಡಿ, ರೈಸ್ ಹಸ್ಕ್ ಹಾಕದೆ ಗಿಡಗಳನ್ನು ನೆಡೋದ್ರಿಂದ ಯಾವ ರೀತಿ ಒಂದು ಗಿಡಗಳಿಗೆ ತೊಂದರೆ ಆಗತ್ತೆ ಅನ್ನೋದನ್ನು ನೀವು ಈ ವಿಡಿಯೋನಲ್ಲಿ ನೋಡ್ಬೋದು. ನೋಡಿ, ಈ ಗಿಡದಲ್ಲಿ ನಾನು ಯಾವುದೇ ರೀತಿ ರೈಸ್ ಹಸ್ಕನ್ನು ಉಪಯೋಗ ಮಾಡಿಲ್ಲ. ಭತ್ತದ ಹೊಟ್ಟಿನ ಒಂದು ಕಣ ಕೂಡ ಇದರಲ್ಲಿಲ್ಲ. ಈ ರೀತಿ ಇದ್ದಾಗ ಇದರಲ್ಲಿ ಕೋಕೋಪೀಟ್ ಇಲ್ಲ, ರೈಸ್ ಹಸ್ಕ್ ಇಲ್ಲ, ಕೇವಲ ಮರಳು ಮತ್ತು ಮಣ್ಣಿನ ಮಿಶ್ರಣವನ್ನು ಮಾಡಿ ನಾನು ಇದನ್ನು ಸುಮಾರು 2 ವರ್ಷ ಆಯಿತು ಗಿಡವನ್ನು ನೆಟ್ಟು. ಇದು ಇದೇ ಪಾಟಲ್ಲಿದೆ, ಇದೇ ರೀತಿ ಇದೆ. ನಾನು ಇದರ ರೀಪಾಟ್ ಕೂಡ ಮಾಡಿಲ್ಲ, ರೂಟ್ ಪ್ರೂನಿಂಗ್ ಕೂಡ ಮಾಡಿಲ್ಲ. ನೋಡಿ, ಇದು ಎಷ್ಟು ಗಟ್ಟಿಯಾಗಿದೆ ಮಣ್ಣು. ಇದರಲ್ಲಿ ಬೇರುಗಳ ಗ್ರೋತ್ ಕೂಡ ಚೆನ್ನಾಗಿಲ್ಲ. ಈ ಗಿಡ ಹೂಗಳನ್ನೇನೋ ಚೆನ್ನಾಗಿ ಕೊಟ್ಟಿತ್ತು, ಆದರೆ ಇದರ ಒಂದು ಮಣ್ಣು ಏನಾಗ್ಬಿಟ್ಟಿದೆ ಅಂದರೆ ತುಂಬ ಗಟ್ಟಿಯಾಗಿಬಿಟ್ಟಿದೆ. ಇದರಿಂದ ಬೇರುಗಳು ಮಣ್ಣಿನಲ್ಲಿ ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ತುಂಬ ತೊಂದರೆ ಆಗುತ್ತೆ. ಅಷ್ಟೇ ಅಲ್ಲ, ಮಣ್ಣಿನಲ್ಲಿ ಬೇರುಗಳಿಗೆ ಉಸಿರಾಡೋದಕ್ಕೂ ಕೂಡ ತುಂಬ ತೊಂದರೆ ಆಗುತ್ತೆ. ಈ ಒಂದು ಭತ್ತದ ಹೊಟ್ಟಾಗಿರ್ಬೋದು, ಕೋಕೋಪೀಟ್ ಆಗಿರ್ಬೋದು, ಮರಳಾಗಿರ್ಬೋದು, ಇವುಗಳನ್ನು ಸಾಯಿಲ್ ಮೀಡಿಯಾ ಅಂತಾರೆ. ಅಂತಂದರೆ ಮಣ್ಣಿನಲ್ಲಿ ಎಕ್ಸ್ಟ್ರಾ ನಾವು ಹಾಕುವಂಥ ಒಂದು ವಸ್ತು ಇದು. ಆದರೆ ಕೋಕೋಪೀಟನ್ನು ನಾವು ಹಾಕಬೇಕಾದ್ರೆ ಇದರಲ್ಲಿ ಯಾವುದೇ ರೀತಿ ಪೋಷಕಾಂಶಗಳಿರಲ್ಲ, ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ ಇರಲ್ಲ. ಇದು ಕೇವಲ ಮಾಯಿಶ್ಚರನ್ನು ಹೋಲ್ಡ್ ಮಾಡುತ್ತೆ ಅಷ್ಟೇ. ಅಷ್ಟೇ ಅಲ್ಲ, ಮರಳು ಕೂಡ ಅದೇ ರೀತಿ ಎಕ್ಸ್ಟ್ರಾ ನೀರನ್ನು ಡ್ರೈನೇಜನ್ನಿಂದ ಪಾಸ್ ಆಗೋದಕ್ಕೆ ಹಾಗೂ ಮಣ್ಣನ್ನು ತುಂಬ ಫ್ರೀ ಫ್ಲೋಯಿಂಗ್ ಅಂತಂದರೆ ನೀರು ನಿಲ್ಲದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಆದರೆ ಈ ಭತ್ತದ ಹೊಟ್ಟು ಏನು ಮಾಡುತ್ತೆ ಅಂತಂದರೆ ನೀರು ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟು ಸ್ಟೋರ್ ಆಗಿಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಎಕ್ಸ್ಟ್ರಾ ನೀರನ್ನು ಹೊರಗಡೆ ಹೋಗೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ಈ ಭತ್ತದ ಹೊಟ್ಟಿನಲ್ಲಿ ಸುಮಾರು ರೀತಿಯ ಪೋಷಕಾಂಶಗಳಿದೆ. ಇದನ್ನು ಮಣ್ಣಿನಲ್ಲಿ ನಾವು ಹಾಕೋದ್ರಿಂದ ಮಣ್ಣಿಗೆ ಬೇಕಾಗಿರುವಂಥ ಹಲವಾರು ರೀತಿಯ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಸಿಗುತ್ತೆ. ಅಂತಂದರೆ ಕೆಲವೊಂದು ಸೂಕ್ಷ್ಮ ಪೋಷಕಾಂಶಗಳು ಇದಕ್ಕೆ ಸಿಗುತ್ತೆ. ನೋಡಿ, ರೈಸ್ ಹಸ್ಕನ್ನು ಹಾಕೋದ್ರಿಂದ ಮಣ್ಣು ತುಂಬ ಸಾಫ್ಟ್ ಆಗಿರುತ್ತೆ. ನೀವೇನಾದರೂ ಈ ಒಂದು ಭತ್ತದ ಹೊಟ್ಟನ್ನು ಮಣ್ಣಿನಲ್ಲಿ ಉಪಯೋಗಿಸಿದ್ರೆ ನಿಮಗೆ ಅನುಭವ ಆಗಿರ್ಬೋದು. ಆ ಮಣ್ಣನ್ನು ನಾವು ಯಾವುದೇ ರೀತಿ ಟೂಲ್ನಿಂದ, ಕಡ್ಡಿಯಿಂದ ಟಿಲ್ಲಿಂಗ್ ಮಾಡೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ನೀವು ಬೆರಳಿನಿಂದ ಕೂಡ ಆ ಮಣ್ಣನ್ನು ಅಗಿದು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮಣ್ಣು ಸಾಫ್ಟ್ ಆಗಿರುತ್ತೆ. ನೋಡಿ, ಇದು ನನ್ನ ಜೆರೇನಿಯಂ ಗಿಡ. ಇದನ್ನು ನಾನು ಒಂದು ಚಾಕ್ಲೇಟ್ ಡಬ್ಬದಲ್ಲಿ ಫಸ್ಟ್ ಗ್ರೋ ಮಾಡಿದ್ದೆ. ಅದನ್ನು ರೀಪಾಟ್ ಮಾಡಬೇಕಾದ್ರೆ ನಾನು ಇದರಲ್ಲಿ ರೈಸ್ ಹಸ್ಕನ್ನು ಉಪಯೋಗ ಮಾಡಿದ ನಂತರ ಎಲೆಗಳು ತುಂಬ ಹೆಲ್ದಿಯಾಗಿದೆ, ಹೂಗಳು ಚೆನ್ನಾಗಿ ಬರ್ತಾ ಇದೆ, ಗಿಡ ತುಂಬ ಬುಷಿಯಾಗೂ ಕೂಡ ಗ್ರೋ ಆಗ್ತಾ ಇದೆ. ರೈಸ್ ಹಸ್ಕ್ನ ಇದೇ ಒಂದು ಒಳ್ಳೆಯ ಮ್ಯಾಜಿಕ್ ಅಂತ ನಾವು ಹೇಳ್ಬೋದು. ಅಷ್ಟೇ ಅಲ್ಲ, ಈ ಒಂದು ರೈಸ್ ಹಸ್ಕನ್ನು, ಭತ್ತದ ಹೊಟ್ಟನ್ನು ನಾವು ಮಣ್ಣಿನಲ್ಲಿ ಹಾಕೋದ್ರಿಂದ ಗಾಳಿ ತುಂಬ ಚೆನ್ನಾಗಿ ಪಾಸ್ ಆಗುತ್ತೆ. ನಾವು ಹಾಕುವಂಥ ನ್ಯೂಟ್ರಿಯೆಂಟ್ಸ್, ಪೋಷಕಾಂಶಗಳನ್ನು ಗಿಡ ಕಂಪ್ಲೀಟಾಗಿ ಹೀರ್ಕೊಳ್ಳೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ.
ಮಣ್ಣಿನಲ್ಲಿ ಎಷ್ಟು ಬೇಕೋ ಅಷ್ಟೇ ಮಾಯಿಶ್ಚರನ್ನು ಇದು ಹೋಲ್ಡ್ ಮಾಡುತ್ತೆ. ಉಳಿದಿರುವಂಥ ನೀರನ್ನು, ಎಕ್ಸ್ಟ್ರಾ ನೀರನ್ನು ಡ್ರೈನೇಜ್ ಹೋಲ್ನಿಂದ ಹೊರಗಡೆ ಹೋಗೋದಕ್ಕೂ ಕೂಡ ಅದೇ ರೀತಿ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಮಣ್ಣಿನಲ್ಲಿ ಹಾಕೋದ್ರಿಂದ ಇದರ ಜೊತೆಗೆ ಒಂದು ರೀತಿ ಕಂಪೋಸ್ಟ್ ಥರ ಕೆಲಸ ಮಾಡುತ್ತೆ. ಯಾಕಂತಂದರೆ ಇದು ಡಿಕಂಪೋಸ್ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಸ್ವತಃ ಭತ್ತದ ಹೊಟ್ಟು ಕೂಡ ಮಣ್ಣಿನ ಹಾಗೂ ನಾವು ಹಾಕುವಂಥ ಕಂಪೋಸ್ಟ್ನ ಸಂಪರ್ಕಕ್ಕೆ ಬಂದಾಗ ಕಂಪ್ಲೀಟಾಗಿ ಇದು ಡಿಕಂಪೋಸ್ ಆಗುತ್ತೆ. ಆದರೆ ಈ ಕೋಕೋಪೇಟ್ ಏನಿದೆ ಅಲ್ಲ, ಇದು ಯಾವುದೇ ರೀತಿ ಡಿಕಂಪೋಸ್ ಆಗಲ್ಲ. ಇದು ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ಅಷ್ಟೇ ಅಲ್ಲ, ಈ ಭತ್ತದ ಹೊಟ್ಟು ನಮಗೆ ಕನಿಷ್ಠ 2 ರೂಪಾಯಿ ಕೆಜಿ ಅಂತೆ ನಮಗೆ ಸಿಗುತ್ತೆ, ಕೇವಲ 2 ರೂಪಾಯಿ. ಹೌದು. ಆದರೆ ಕೋಕೋಪೀಟ್ ನಮಗೆ 20ರಿಂದ 30 ರೂಪಾಯಿ ಕೆಜಿ ಅಂತೆ ಸಿಗುತ್ತೆ. ನೀವು ನಿಮ್ಗೆ ಅನುಕೂಲ ಇದ್ದರೆ ನೀವು ಕೋಕೋಪೀಟ್ ಉಪಯೋಗ ಮಾಡ್ಕೊಳ್ಬೋದು. ಆದರೆ ನನ್ನ ಪ್ರಕಾರ rice husk ಉಪಯೋಗ ಮಾಡೋದು ತುಂಬ ಒಳ್ಳೆಯದು. ಇದನ್ನು ನೀವು ಮಲ್ಚಿಂಗ್ ಥರ ಕೆಲಸ ಉಪಯೋಗ ಮಾಡ್ಕೊಳ್ಬೋದು. ಸೀಡ್ಲಿಂಗ್ಸನ್ನು ನೀವೇನಾದರೂ ಬೀಜಗಳನ್ನು ಹಾಕ್ತಾಯಿದ್ರೆ, ನೀವೊಂದು ಸಾಯಿಲ್ ಮಿಕ್ಸ್ಚರ್ನಲ್ಲಿ ಬೀಜಗಳನ್ನು ಹಾಕಿದ ನಂತರ ಮೇಲೆ ಏನು ನಾವು ಕೋಕೋಪೀಟ್ ಹಾಕ್ತೀವಲ್ಲ, ಅಲ್ಲಿ ನಾವು ರೈಸ್ ಹಸ್ಕನ್ನು ಕೂಡ ಬಳಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಸಿಂಪಲ್ ಆಗಿರುವಂಥ ಒಂದು ಮಣ್ಣಿನ ಮಿಶ್ರಣವನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹೆಚ್ಚಿಗೆ ಏನು ವಸ್ತುಗಳನ್ನು ತಗೊಳ್ತಾ ಇಲ್ಲ, ಕೇವಲ ಮಣ್ಣು ಹಾಗೂ ಭತ್ತದ ಹೊಟ್ಟು ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಕಂಪೋಸ್ಟನ್ನು ತಗೊಳ್ತಾ ಇದ್ದೀನಿ. ಈ ಒಂದು ಸಾಯಿಲ್ ಮಿಕ್ಸ್ಚರನ್ನು ಹಾಕಿ ನಾನು ಒಂದು ಗಿಡವನ್ನು ಕೂಡ ನಿಮಗೆ ನೆಟ್ಟು ತೋರಿಸ್ತೀನಿ. ನೋಡಿ, ನಾನಿಲ್ಲಿ ಒಂದು 2ರಿಂದ 3 ಮುಷ್ಟಿಯಷ್ಟು ಮಾತ್ರ ಕಂಪೋಸ್ಟನ್ನು ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಈ ಒಂದು ಭತ್ತದ ಹೊಟ್ಟು ಈ ಎಲ್ಲದರ ಸಂಪರ್ಕಕ್ಕೆ ಬಂದಾಗ ನಾವು ಇದರಲ್ಲಿ ನೀರನ್ನು ಹಾಕಿದಾಗ ಅದು ಸ್ವತಃ ಏನಾಗುತ್ತೆ, ಡಿಕಂಪೋಸ್ ಆಗಿ ಗಿಡಗಳಿಗೆ ನ್ಯೂಟ್ರಿಯೆಂಟ್ಸ್, ಪೋಷಕಾಂಶಗಳನ್ನೇ ಒದಗಿಸುತ್ತೆ ಹೊರತು ಯಾವುದೇ ರೀತಿ ಅಡ್ಡ ಪರಿಣಾಮಗಳನ್ನು ಕೂಡ ಕೊಡಲ್ಲ. ನೀವು ಈ ಮಣ್ಣನ್ನು ನೀರು ಹಾಕಿದ ನಂತರ ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿದಾಗ ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಮಣ್ಣು ಹಗುರವಾಗಿದೆ, ಎಷ್ಟು ಮೆತ್ತಗಿದೆ ಅನ್ನೋದು ನಿಮಗೆ ಖಂಡಿತ ತಿಳಿಯುತ್ತೆ. ಜೊತೆಗೆ ನಾನು ಈ ವರ್ಷ ಮಳೆಗಾಲದಲ್ಲಿ ಅಂತಂದರೆ 2024ನೇ ಇಸ್ವಿಯಲ್ಲಿ ಕಟಿಂಗ್ಸ್ಗಳನ್ನು ಏನು ಗ್ರೋ ಮಾಡಿದ್ದೀನಲ್ಲ, ಅದಷ್ಟು ಕಟಿಂಗ್ಸ್ಗಳನ್ನು ನಾನೇನು ಮಾಡಿದ್ದೀನಿ, rice husk ಮಿಶ್ರಿತ ಮಣ್ಣಿನಲ್ಲೇ ಹಾಕಿದ್ದೀನಿ. ಇದರಿಂದ ಪ್ರತಿಯೊಂದು ಕಟಿಂಗ್ ಕೂಡ ಚೆನ್ನಾಗಿ ಬೆಳೆದಿದೆ, ಅದರಲ್ಲಿ ಫ್ಲವರಿಂಗ್ ಕೂಡ ಆಗ್ತಾಯಿದೆ. ನಾನು ಸುಮಾರು ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿರುವಂಥ ಒಂದು ಕಟಿಂಗನ್ನು ನಾನಿವತ್ತು ರೀಪಾಟ್ ಮಾಡಿ ಕೂಡ ತೋರಿಸ್ತೀನಿ. ಅಂದರೆ ಅದು ಗ್ರೋ ಬ್ಯಾಗ್ನಲ್ಲಿದೆ. ಅದೇ ಒಂದು ಗ್ರೋ ಬ್ಯಾಗ್ನಲ್ಲಿ ಯಾವ ರೀತಿ ಭತ್ತದ ಹೊಟ್ಟನ್ನು ಹಾಕಿ ನಾನು ಕಟಿಂಗನ್ನು ಬೆಳೆಸಿದೆ ಅನ್ನೋದನ್ನು ನೀವು ನೋಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದು ಲೈಟ್ ಪಿಂಕ್ ದಾಸವಾಳದ ಗಿಡ. ಇದನ್ನು ನಾನೇನು ಮಾಡ್ತಾ ಇದ್ದೀನಿ, ಒಂದು 10 ಇಂಚಿನ ಪಾಟ್ನಲ್ಲಿ ರೀಪಾಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇವಾಗ ರೀಪಾಟ್ ಮಾಡೋದಕ್ಕೆ ಒಂದು ಒಳ್ಳೆಯ ಸಮಯ. ಜೊತೆಗೆ ನಾವು ರೀಪಾಟ್ ಮಾಡಿದ ನಂತರ ಗಿಡಗಳಿಗೆ ಹೆಚ್ಚು ಯಾವುದೇ ರೀತಿ ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ ಬರಲ್ಲ. ಯಾಕಂತಂದರೆ ಈ ಕಡೆ ಹೆಚ್ಚು ಚಳಿನೂ ಇಲ್ಲ, ಮತ್ತೊಂದು ಕಡೆ ಹೆಚ್ಚು ಬಿಸಿಲು ಇಲ್ಲ. ಯಾಕಂತಂದರೆ ರಾತ್ರಿ ಹೊತ್ತು ತಂಪಿರುತ್ತೆ, ಹಗಲೊತ್ತಲ್ಲಿ ಸ್ವಲ್ಪ ಬಿಸಿಲಿರೋದ್ರಿಂದ ಗಿಡಗಳಿಗೆ ಹೆಚ್ಚಿನ ತೊಂದರೆ ಉಂಟಾಗಲ್ಲ. ಅಷ್ಟೇ ಅಲ್ಲ, ಗಿಡಗಳನ್ನು ಯಾವುದೇ ರೀತಿ ರೂಟ್ ಬೌಲನ್ನು ಡಿಸ್ಟರ್ಬ್ ಮಾಡ್ದೇನೆ ನೀವೇನು ಮಾಡಿ ಸಾಧ್ಯವಾದಷ್ಟು ಚಿಕ್ಕ ಗಿಡಗಳಿದ್ದರೆ ಅವುಗಳನ್ನು ರೀಪಾಟ್ ಮಾಡ್ಕೊಳ್ಬೋದು.
ರೀಪಾಟಿಂಗ್ ಬಗ್ಗೆ ನಾನು ಇನ್ನೊಂದು ವಿಡಿಯೋನಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಯಾವ ಗಿಡಗಳ ರೂಟ್ ಬೌಂಡ್ ಆಗಿದ್ದರೆ ಅವುಗಳನ್ನು ಪ್ರೂನಿಂಗ್ ಮಾಡಬೇಕು, ಯಾವ ಗಿಡಗಳನ್ನು ರೀಪಾಟ್ ಮಾಡಬೇಕು, ಯಾವ ಗಿಡಗಳನ್ನು ರೀಪಾಟ್ ಮಾಡಬಾರ್ದು ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಈ ಮಣ್ಣಿನಲ್ಲೂ ಕೂಡ rice husk ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಈ ಗಿಡ ಬೆಳೆದು ಬಂದಿದೆ. ಅದನ್ನು ಆ್ಯಸ್ it is ನಾನು ಆ ಮಣ್ಣಿನ ಸಮೇತ ಪಾಟ್ನಲ್ಲಿಟ್ಟು ಸೈಡಲ್ಲಿ ಮಾತ್ರ ನಾನು ಮಾಡಿರುವಂಥ ಮಣ್ಣಿನ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಕೋಕೋಪೀಟ್ ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲ, ಆದರೆ ಅದರ ಬದಲಾಗಿ ನೀವು ಕಡಿಮೆ ಖರ್ಚಿನಲ್ಲಿ ತುಂಬ ಒಳ್ಳೆಯ ಒಂದು ಸಾಯಿಲ್ ಮಿಕ್ಸ್ಚರನ್ನು ರೆಡಿ ಮಾಡ್ಕೊಳ್ಬೋದು ಈ ಒಂದು ಭತ್ತದ ಹೊಟ್ಟನ್ನು ಉಪಯೋಗಿಸ್ಕೊಂಡು. ಅಷ್ಟೇ ಅಲ್ಲ, ಇನ್ನೊಂದು ಇದರ ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಕೋಕೋಪೀಟ್ನಲ್ಲಿ ಏನಾಗುತ್ತೆ, ನಾವು ನೀರು ಹಾಕಿದ ನಂತರ ಅದು ಹೆಚ್ಚಿನ ಹೊತ್ತು ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ನೀವು ಕೂಡ ಯೂಸ್ ಮಾಡಿದರೆ ಅಥವಾ ನೀವೊಂದು ಬೌಲ್ನಲ್ಲಿ ಸ್ವಲ್ಪ ಕೋಕೋಪೀಟನ್ನು ಹಾಕಿ ಅದರಲ್ಲಿ ನೀರನ್ನು ಹಾಕಿ ನೋಡಿ, ಇದು ಬಿಸಿಲಿಗಾಲನಲ್ಲಿ ಓಕೆ, ಆದರೆ ಮಳೆ ಶುರುವಾದ ನಂತರ ಈ ಕೋಕೋಪೀಟನ್ನು ಹಾಕಿ ಹೆಚ್ಚು ನೀವು ಗಿಡಗಳನ್ನು ನೆಟ್ಟಿದ್ರೆ ಇದರಿಂದ ತುಂಬ ಸೈಡ್ ಎಫೆಕ್ಟ್ ಆಗುತ್ತೆ. ಯಾಕಂತಂದರೆ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದರೆ ಆ ಕೋಕೋಪೀಟ್ ಏನು ಮಾಡುತ್ತೆ, ಬಿದ್ದಿರುವಂಥ ಅಷ್ಟು ನೀರನ್ನು ಒಂದು 90% ಆದರೂ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ಆದರೆ ಇದು rice husk ಹಾಗೆ ಮಾಡಲ್ಲ. ಇದು ಕಂಪೋಸ್ಟ್ ಆಗೋದ್ರ ಜೊತೆಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾತ್ರ ಇದು ಮಾಯಿಶ್ಚರನ್ನು ಹಿಡಿದಿಟ್ಕೊಳ್ಳುತ್ತೆ. ನಿಮಗೆ ನೋಡಿ, ಇಲ್ಲಿ ನಾನು ನೀರು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ವಿತಿನ್ ಅ ಸೆಕೆಂಡಲ್ಲಿ ಅದೇನು ಮಾಡುತ್ತೆ, ಎಕ್ಸ್ಟ್ರಾ ನೀರನ್ನು ಡ್ರೈನೇಜ್ ಹೋಲ್ನಿಂದ ಕೆಳಗಡೆ ಬಿಟ್ಬಿಡುತ್ತೆ. ಇದರಿಂದ ನಮ್ಮ ಗಿಡಗಳು ಹೆಲ್ದಿಯಾಗಿ ಬೆಳೆಯೋದಕ್ಕೂ ಕೂಡ ತುಂಬ ಅನುಕೂಲ ಆಗುತ್ತೆ. ಮತ್ತೊಂದು ಉಪಯೋಗ ಏನು ಅಂತಂದರೆ, ನಾವು ಟೆರೆಸ್ನಲ್ಲಿ ಗಾರ್ಡನಿಂಗ್ ಮಾಡ್ತಾ ಇದ್ದರೆ ತುಂಬ ಲೈಟ್ ವೇಟ್ ಆದಂತಹ ಮಣ್ಣನ್ನು ಇದರಿಂದ ರೆಡಿ ಮಾಡ್ಕೊಳ್ಬೋದು. ನೀವು ಈ ಒಂದು ರೈಸ್ ಹಸ್ಕನ್ನು ಹಾಕಿ ಗಿಡಗಳನ್ನು ನೆಟ್ಟರೆ ನೀವು ಕೇವಲ ಬೆರಳಿನಲ್ಲಿ ಪಾಟ್ಗಳನ್ನು ಈಸಿಯಾಗಿ ಎಬ್ಬಿಸ್ಬೋದು, ಎತ್ತಬೋದು. ಆದರೆ ನೀವು ಮರಳು ಅಥವಾ ಇನ್ಯಾವುದೋ ವಸ್ತುಗಳನ್ನು ಹೆಚ್ಚಿಗೆ ಪ್ರಮಾಣದಲ್ಲಿ ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂತಂದರೆ ಆ ಪಾಟ್ಗಳು ಭಾರ ಆಗುತ್ತೆ, ಟೆರೆಸ್ಗೂ ಕೂಡ ಕೆಲವೊಮ್ಮೆ ತೊಂದರೆ ಉಂಟಾಗ್ಬೋದು. ಆದ್ದರಿಂದ ಈ ಒಂದು ಭತ್ತದ ಹೊಟ್ಟನ್ನು ಉಪಯೋಗ ಮಾಡಿ ಒಮ್ಮೆ ನೀವು ಟೆರೆಸ್ನಲ್ಲಿ ಗಾರ್ಡನಿಂಗ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಉಪಯೋಗಕ್ಕೆ ಬರುತ್ತೆ. ನನ್ನ ಹತ್ರ ಇರುವಂಥ ಒಂದು 80% ಆದರೂ ಗಿಡಗಳು ಎಲ್ಲದರಲ್ಲೂ ನಾನು ಏನು ಮಾಡ್ತಾಯಿದ್ದೀನಿ, ಭತ್ತದ ಹೊಟ್ಟನ್ನೇ ಉಪಯೋಗಿಸ್ಕೊಂಡಿದ್ದೀನಿ. ಇದರಿಂದ ನನ್ನ ಹತ್ರ ಇರುವಂಥ ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಬೆಳೀತಾ ಇದೆ, ಹೂಗಳನ್ನು ಕೂಡ ತುಂಬ ಚೆನ್ನಾಗಿ ಇವು ಪ್ರೊಡ್ಯೂಸ್ ಮಾಡ್ತಾ ಇದೆ. ಅದನ್ನು ನಾನು ನಿಮಗೆ ನನ್ನ ಹಲವಾರು ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ನಾನು ಇದನ್ನು ಮೊನ್ನೆ ತಾನೇ ಒಂದು ಗುಲಾಬಿ ಗಿಡವನ್ನು ಕೂಡ ರೀಪಾಟ್ ಮಾಡಿದ್ದೀನಿ. ಇದರ ಒಂದು ವಿಡಿಯೋ ಕೂಡ ನಾನು ನಿಮಗೆ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಇನ್ನೊಂದೇನು ಅಂತಂದರೆ, ಭತ್ತದ ಹೊಟ್ಟನ್ನು ಸಾಧ್ಯವಾದಷ್ಟು ನಿಮ್ಮ ಹತ್ತಿರ ಇರುವಂಥ ಎಲ್ಲಿ ಅಕ್ಕಿಯನ್ನು ಭತ್ತದಿಂದ ಅಕ್ಕಿಯನ್ನು ಮಾಡ್ತಾರೋ ಆ ಒಂದು ರೈಸ್ ಮಿಲ್ನಲ್ಲಿ ಸಾಧ್ಯವಾದಷ್ಟು ಸರ್ಚ್ ಮಾಡಿ. ಆನ್ಲೈನಲ್ಲಿ ಇದು ನನ್ನ ಪ್ರಕಾರ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಹಾಗಾಗಿ ಲೋಕಲ್ ನೀವು ಎಲ್ಲಿ ಸಿಗುತ್ತೋ ಅಲ್ಲಿ ಒಂದು ಈ ಭತ್ತದ ಹೊಟ್ಟನ್ನು ಹುಡುಕಿ ನಿಮ್ಮ ಗಾರ್ಡನಿಂಗಲ್ಲಿ ಉಪಯೋಗ ಮಾಡ್ಕೊಳ್ಳಿ. ನಾನು ನೋಡಿ ಈ ಒಂದು ಚೀಲದಲ್ಲಿ ಕೇವಲ 50 ರೂಪಾಯಿಗೆ ಇದರಲ್ಲಿ ತುಂಬ ಅಂದರೆ ತುಂಬ ಪ್ರೆಸ್ ಮಾಡಿ ಮಾಡಿ ನನಗೆ ಅವರು ತುಂಬಿ ಕೊಟ್ಟಿದ್ದರು.
ಒಂದು ರೀತಿ ಒಂದೇ ಕೈಯಲ್ಲಿ ಎತ್ಕೊಂಡು ಬರ್ಬೋದು, ಅಷ್ಟು ಹಗುರ ಆಗಿತ್ತು. ನೋಡಿ, ಈ ರೀತಿ ಒಂದು ವಸ್ತುವನ್ನು ನಾವು ಗಾರ್ಡನಿಂಗಲ್ಲಿ ಯೂಸ್ ಮಾಡೋದ್ರಿಂದ ತುಂಬಾ ಒಂದು ಬೆನಿಫಿಟ್ಸ್ ಇದೆ. ಯಾಕಂತಂದರೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ, ಅಷ್ಟೇ ಅಲ್ಲ ತುಂಬ ಗಿಡಗಳಿಗೆ ಇದು ಅನುಕೂಲ ಕೂಡ ಆಗುತ್ತೆ. ಇದರಿಂದ ನಾವು ಕಂಪೋಸ್ಟನ್ನು ಕೂಡ ಮಾಡ್ಕೊಳ್ಬೋದು. ಯಾಕಂತಂದರೆ ನಾವು ಕಿಚನ್ ವೇಸ್ಟ್ ಕಂಪೋಸ್ಟ್ ಮಾಡ್ತಿರ್ಬೇಕಾದ್ರೆ ಅದರಲ್ಲಿ ಕೂಡ ನಾವು ಡ್ರೈ ಮಟೀರಿಯಲ್ ಆಗಿ ಇದನ್ನು ಬಳಸೋದ್ರಿಂದ ಈ ಒಂದು ಕಿಚನ್ ವೇಸ್ಟ್ ತುಂಬ ಬೇಗ ರೆಡಿ ಆಗುತ್ತೆ. ಯಾಕಂತಂದರೆ ನಾವು ಹಸಿ ವಸ್ತುವಿನ ಜೊತೆಗೆ ಕೆಲವೊಂದು ಒಣಗಿರುವಂಥ ವಸ್ತುಗಳನ್ನು ಕೂಡ ಇದರಲ್ಲಿ ಹಾಕೋದ್ರಿಂದ ಕಂಪೋಸ್ಟಿಂಗ್ ತುಂಬ ಫಾಸ್ಟ್ ಆಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಕಾರ್ಬನ್ ಅಂಶ ಇರೋದ್ರಿಂದ ಇದು ಗಿಡಗಳಿಗೆ ಏನು ಮಾಡುತ್ತೆ ಅಂತಂದರೆ ಮಣ್ಣಿನಲ್ಲಿರುವಂಥ ಎಲ್ಲ ಒಂದು ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚುತ್ತೆ, ಮಣ್ಣಿನ ಒಂದು ಕ್ವಾಲಿಟಿಯನ್ನು ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ರೈಸ್ ಹಸ್ಕ್ನಿಂದ ಎಷ್ಟೊಂದು ಉಪಯೋಗಗಳಿದೆ ಅಂತ. ತಪ್ಪದೇ ಈ ಒಂದು ರೈಸ್ ಹಸ್ಕನ್ನು ನಿಮ್ಮ ಗಾರ್ಡನ್ನಲ್ಲಿ ಯೂಸ್ ಮಾಡ್ಕೊಳ್ಳಿ, ಗಿಡಗಳನ್ನು ಚೆನ್ನಾಗಿ ಬೆಳೆಸಿ. ಸಾಧ್ಯವಾದಷ್ಟು ಈ ಒಂದು ಕೋಕೋಪೀಟನ್ನು ಸ್ಕಿಪ್ ಮಾಡಿ, ಯಾಕಂತಂದರೆ ಇದು ಸ್ವಲ್ಪ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲ, ಇದರಿಂದ ಮಳೆಗಾಲದಲ್ಲಿ ಗಿಡಗಳಿಗೆ ಕೆಲವೊಂದು ತೊಂದರೆ ಕೂಡ ಉಂಟಾಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening.